ನಿನ್ನೆ ನಮ್ಮ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕಿಡಿಗೇಡಿಗಳು ಬೆಂಕಿಯನ್ನು ಹಚ್ಚಿದ್ದಾರೆ ಕಿಡಿಗೇಡಿಗಳು ಹಚ್ತಾರೋ ಇಲ್ಲ ಉದ್ದೇಶ ಪೂರ್ವಕವಾಗಿ ಹಚ್ತಾರೋ ಆ ಬೆಂಕಿ ಹಾಕ್ಬಿಟ್ಟು ಮಜಾ ತಗೋತಾರೋ ಗೊತ್ತಿಲ್ಲ ಅರಣ್ಯ ಅಧಿಕಾರಿಗಳು ಏನ್ ಲತ್ತಿ ತಿಂತ ಇದೀರಾ ಏನ್ ಗೆಟೆ ಕೆಲ್ಸ್ ಕೇಳ್ತಾ ಇದೀರಾ ಏನ್ ಅವೈಜ್ಞಾನಿಕವಾಗಿ ಅಧಿಕಾರಿಗೆ ಬಂದಿದ್ರೆ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಇವತ್ತು ಬೇಸಿಗೆ ಈಗ ಈಗ ಶುರುವಾಗಿದೆ ಬ್ಯಾಸ್ಗೆ ಬಿಸಿಲು ಶುರುವಾಗಿದೆ ಈ ಬೇಸಿಗೆ ಸಂದರ್ಭದಲ್ಲಿ ರಸ್ತೆ ಬದಿಲಿ ಹೋಗೋಂಥವ್ರು ಇಲ್ಲ ಯಾರಾದರೂ ನೀರನ್ನ ಕುಡಿದ್ಬಿಟ್ಟು ಅರ್ಧ ಬಾಟ್ಲು ನೀರು ಇಟ್ಬಿಟ್ರೆ ಆ ನೀರಿಗೂ ಸಹ ಆ ಸೂರ್ಯನ ಕಿರಣದಿಂದ ಬೆಂಕಿ ಅನ್ನೋ ಅನ್ನೋ ಸಂಭವ ಇದೆ ಆ ಸೂರ್ಯನ ಕಿರಣಕ್ಕೆ ನೀರಿನ ಮೇಲೆ ಬಿದ್ದು ಆ ನೀರಿನ ಶಾಖ ಕೆಳಕ್ ಬಿದ್ದಂತ ಸಂದರ್ಭದಲ್ಲಿ ಅದು ಸಹ ಬೆಂಕಿ ಸಂಭವ ಇದೆ ಆದ್ರೆ ಅರಣ್ಯ ಅಧಿಕಾರಿಗಳು ಬೆಂಕಿ ಹಾಕಿ ತಗೊಂಡು ಬಂದಿರತಕ್ಕಂತ ಲಂಚ್ ಲಂಚ ಅಧಿಕಾರಿಗಳು ಲಂಚ ಕೊಟ್ಟು ಬಂದಂತ ಅಭಿವೃದ್ಧಿಗಳು ಇವತ್ತು ಅರಣ್ಯ ಅಧಿಕಾರಿಗಳಾಗಿರೋದ್ರಿಂದ ಇವತ್ತು ಚಾಮುಂಡಿ ಬೆಟ್ಟದ ಸುಮಾರು ನೂರಾರು ಎಕರೆ ಬೆಂಕಿಯಲ್ಲಿ ಇಷ್ಟು ಭಸ್ಮ ಆಗಿದೆ ನೂರಾರು ಎಕರೆ ಆದ್ರೆ ಅಧಿಕಾರಿಗಳು ಇವತ್ತು ಡಿಜಿಟಲ್ ಯುಗ ಏನ್ ಸರ್ಕಾರ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಏನ್ ಬಾರಿ ಅಂಬರ ಅಪರದ ಪ್ರಚಾರ ಮಾಡ್ತೀರಿ ಅಪರದ ಜಾಹೀರಾತುಗಳು ಹಾಕತ್ತೀರಿ ಜನ್ಮದ ಜನಮದ ಸಂಖ್ಯಾಕ್ ಚಾಮುಂಡಿ ಚಾಮುಂಡಿಪೇಟೆ ಪಾತ್ರದಿಂದ ಮೇಲ್ಗಡೆ ತನಕ ಅಕ್ಕಪಕ್ಕ ರೋಡ್ ಸುತ್ತ ಏನ್ ತರಗಿ ಬಿದ್ದಿದೆಯಲ್ಲ ಆಗ ಅವರು ಆಗ್ತಿದ್ದವರ ಬೆಂಕಿ ಹಾಕಿ ಮಜಾ ತಗೊಳ್ಳೋರು ಜಬ್ ಬೇಕಾದರ ಬೇಕಾದರ ಮನೆ ಆಲ್ ಮನೆ ಆಲ್ರು ಅವಿಭೇದಿಕರ ಬೇಕಾದರ ಚನಾವ್ರೆ ಆದ್ರೆ ಕಾಡ ಸಂರಕ್ಷಣೆ ಮಾಡಬೇಕಾದಂತವರು ಅರಣ್ಯ ಸಂರಕ್ಷಣೆ ಮಾಡಬೇಕಾದಂತ ಅಧಿಕಾರಿಗಳು ಇಲ್ಲಿ ಅತ್ತಿ ತಿಂತಾ ಇದ್ದಿರಪ್ಪ ಹೆಂಗೆ ಗೆಟ್ಟಕನ್ಸ್ ಕೇಳ್ತಾ ಇದರಿಯಾ ನಿಮಗೆ ನಾಚಕ ಆಗALO ನಿಮಗೆ ನಾಚಕ ಆಗALO ನಿಮಗೆ ಈ ಕೂಡ್ಲೇ ಚಾಮುಂಡಿ ಪೆಟ್ಟ ಪಾಚೆ ಅಂತ ಕೆಳಗಡೆ ಆಚೆ ಇಂದಿರುದು ಅಕ್ಕಪಕ್ಕ ಏನು ತರಗಿದೆ ಸ್ವಚ್ಛತೆ ಕೊಡಿಸಿ ತರಗಲಿಲ್ಲ ಸ್ವಚ್ಛತೆ ಕೊಡಿಸಿ ಏನಿಲ್ಲ ಈ ಗಿಡ ಘಟ್ಟಗಳಿಗೆಲ್ಲ ಸೌರಿಸಿ ಹಸಿರುಮಯ ಮಾಡಿ ಇದಕ್ಕೆಲ್ಲ ಹಸಿರುಮಯ ಮಾಡಿ ನೀರು ಹಾಕಿಸಿ ಒಂಥರ ಪಾರ್ಕ್ ಥರ ಮಾಡಿದ್ರೆ ಹಸಿರು ಇಲ್ಲಿಂದ ನಲ್ಗಂಟೆ ಹಸಿರು ಕರ್ಕೆದು ಹಸಿರು ತಂದು ಹಾಕಿದ್ರೆ ಬೆಂಕಿ ಗಿಂಕಿ ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ನಾವು ಸುರಕ್ಷಿತವಾಗಿ ಕಾಪಾಡ್ಕೋಬೋದು ಆದರೆ ಸಂಬಳ ತಗೊಂಡು ಬರೀ ಎ ಸಿ ರೂಮಲ್ಲಿ ಕೂತ್ಕೊಂಡು ಲಂಚಗಳಿತಾನೆ ಕೇಳದಿರ್ತಕ್ಕಂಥ ಅಭಿವೇಕಿ ಅಧಿಕಾರಿಗಳು ಅರಣ್ಯ ಅಧಿಕಾರಿಗಳಾಗಿರೋದ್ರಿಂದ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ನೂರಾರು ಎಕರೆ ಸುಟ್ಟೋಗಿದೆ ಬೆಂಕಿ ಬಿದ್ದು ಸಾವಿರಾರು ಪ್ರಾಣಿಗಳು ಪ್ರಾಣಿ ಪಕ್ಷಿ ಪ್ರಾಣಿಗಳು ಎಲ್ಲ ಸತ್ತೋಗಿದೆ ಆ ಶಾಪ ನಿಮಗ್ ತಟ್ಟೆ ಅವಿವೇಕ ಅಧಿಕಾರಿಗಳೇ ಏ ನಡಬಾಕ ಅಧಿಕಾರಿಗಳೇ ಅದೆಲ್ಲೆಲ್ಲಿಗೂ ತಗೊಂಡೋಗಿ ಪಿಲಮಲ್ಲಿ ತೋರಿಸಿದ್ರಲ್ಲಪ್ಪ ನೀವು ಮನೆಯಾಳಾಗವ್ರೆ ಪಿಲಮಲ್ಲಿ ತೋರಿಸಿದ್ರೆ ಮೇಲಿಂದ ಹೆಲಿಕಾಪ್ಟರ್ ಅಲ್ಲಿ ನೀರ್ ಹಾಕೋದು ಪಿಲಮನೆ ಉಪಯೋಗಿಸ್ತೀರಿ ರಿಯಲ್ ಆಗಿ ರಿಯಲ್ ಆಗಿ ಮಾಡೋಕ್ಕಾಗಲ್ವಾ ರಿಯಲ್ ಆಗಿ ಮಾಡಕ್ಕೆ ನಿಮ್ಗೆ ಯಾರಿಗೂ ತಾಕತ್ತಿಲ್ವಾ ಏ ಅವಿವೇಕ ಅಧಿಕಾರಿಗಳೇ ಅಧಿಕಾರಿಗಳೇ ಏ ಅಧಿಕಾರಿಗಳೇವೆ ಸಚಿವರೇ ಸಚಿವರುಗಳೇ ಇವತ್ತಿಂದಾದ್ರೂ ಬಾಸ್ಗೆ ಬಿಸಿಲು ಉದಯ ಬಿಸಿಲು ಜಾಸ್ತಿಕ್ಕೆ ಸೂರ್ಯನ ತಾಪಕ್ಕೆ ಈ ರೀತಿ ಬೆಂಕಿಗಳು ಅವಘಡ ಸೃಷ್ಟಿ ಆಗುತ್ತೆ ಇನ್ನು ಮುಂದೆ ಆದ್ರೂ ಅರಣ್ಯನ ಸಂರಕ್ಷಣೆ ಮಾಡೋದಿಕ್ಕೆ ಅಧಿಕಾರಿಗಳು ಸಾಗಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನ ಹೊರ வேக்கே வேக்கு நாயா வேக்கு ராகி வேக்கே வேக்கு நாயா வேக்கு வேக்கே வேக்கு நாயா வேக்கு அவिवेக்க அதிகாரிகளுக்கு ಧಿಕಾರ அவिवेக்க அதிகாரிகளுக்கு ಧಿಕಾರ பஞ்சாயத்து அதிகாரிகளுக்கு ಧಿಕಾರ அவек்தானிக்வாத அதிகாரிகளுக்கு ಧಿಕಾರ அரแหน சச்சூர்க்கை ಧಿಕಾರ அரแหน சச்சூர்க்கை ಧಿಕಾರ ಕೇಂದ್ರ સરકારಕ್ಕೆ ಧಿಕಾರ ರಾಜ್ಯ ಸರ್ಕಾರಕ್ಕೆ ಧಿಕಾರ ஙஷ்ட ರಾಜಕಾರಣிகளுக்கு ಧಿಕಾರ அவिवेக்கி ರಾಜಕಾರಣிகளுக்கு ಧಿಕಾರ ஜெய்சதோக்கு ರಾಜಕಾರಣிகளுக்கு ಧಿಕಾರ வேக்கே வேக்கு நாயா வேக்கு வேக்கே வேக்கு நாயா வேக்கு ಬೇಕು ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಮ ಕಾಡನ್ನು ಸಂರಕ್ಷಣೆ ಮಾಡಬೇಕು ಮುಂದೆ ಇಂಥ ಅನಾಹುತಗಳು ಸಂಭವಿಸಿದಂಗೆ ಮುಂಜಾಗ್ರತೆ ವಹಿಸಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಕಿಂದ ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು